ಕೇಳುವುದು. ನಿನ್ನೆ ದಿವಸ ಉರು ಪರಾಕ್ರಮ ಕರ್ತೃ ಎನಿಸುವ ನಾಡಿಗಳ ಒಳಗೆ ಇರ್ದು ಅಂತ. ಆ ನಾಡಿಗಳು ಅಷ್ಟೂ ಸೂಕ್ಷ್ಮಗಳು, ಕಣ್ಣಿಗೆ ಕಾಣಿಸುವುದೇ ಇಲ್ಲ, ಒಂದು ರೀತಿಯಲ್ಲಿ ಯಂತ್ರಕ್ಕೂ ಗೋಚರಿಸುವುದಿಲ್ಲ, ಅಷ್ಟು ಸೂಕ್ಷ್ಮಗಳು. ಅಂತಹ ನಾಡಿಗಳ ಒಳಗೆ ಇವ ಇರುವುದು ಅಂತಂದರೆ ಬಹಳ ಅಂದರೆ ಉರು ಪರಾಕ್ರಮ ಅಂತಂದರೆ ಭಾರೀ ಸಾಮರ್ಥ್ಯವುಳ್ಳವ, ಅದನ್ನು ಉರು ಪರಾಕ್ರಮ ಅಂತ. ಇನ್ನು ಪರಾಕ್ರಮ ಅಂದ್ರೇ ಆ ಸಾಕಿತ್ತು. ಉರು ಪರಾಕ್ರಮ ಅಂತ ಯಾಕೆ ಹೇಳಿದ್ದು ಅಂತಂದರೆ ನಾಡಿಗಳೇ ಸೂಕ್ಷ್ಮ, ಅದರೊಳಗೆ ಸಾಲದಕ್ಕೆ ವಾಯುದೇವರು ಪುನಃ ಆ ವಾಯುದೇವರ ಒಳಗೆ ಇವ. ಹಾಗಾದರೆ ವಾಯುದೇವರು ಇನ್ನೂ ಸೂಕ್ಷ್ಮ ಅಂತಾಯಿತು. ಈಗ ಬರೇ ನಾಡಿಗಳ ಒಳಗೇನೆ ಇವ ಇರುವುದು ಅಂತಾಗಿದ್ದರೆ ಪರವಾಗಿಲ್ಲ, ಸ್ವಲ್ಪ ಸ್ಥೂಲ ರೂಪ ಇವನಂತ ಇರ್ತಿತ್ತು. ಇದಾಗಲ್ಲ, ವಾಯುದೇವರಿಗೆ ಮೊದಲು ಹೋಗಿ ಕೂತ್ಕೊಳ್ಬೇಕು. ಆವಾಗ ಏನಾಯಿತು, ಜಾಗ ಇನ್ನೂ ಕಮ್ಮಿ ಆಯಿತು. ಆ ಜಾಗದೊಳಗೆ ಇವ ಹೋಗಿ ಕಮ್ಮಿಯ ಸ್ವಲ್ಪನಿರತಕ್ಕಂಥ ಜಾಗದೊಳಗೆ ಇವ ಕೂಡಬೇಕು. ಹೇಗೆ ಕೂಡಬೇಕು? ಪೂರ್ಣ ರೂಪದಿಂದ ಕೂಡಬೇಕು ಅಂತ. ಅದೊಂದು ನಾಡಿಯಲ್ಲಿಯೂ ಕೂಡ ಭಗವಂತನದ್ದು ಕರ ನಖದಿಂದ ಆರಂಭಿಸಿಕೊಂಡು ಶಿಖ ತನಕ ಎಲ್ಲ ಇರತಕ್ಕಂಥದ್ದು ರೂಪ ಇರಬೇಕಲ್ಲಿ. ಅದಕ್ಕೆ ಉರು ಪರಾಕ್ರಮ ಅಂತಂದರು, ಭಾರೀ ಸಾಮರ್ಥ್ಯ ಇರುವ ಭಗವಂತ. ಅದಕ್ಕೆ ಅದನ್ನೇ ಉರು ಪರಾಕ್ರಮ ಎನ್ನುವುದನ್ನೇ ಅಣೋರಣೀಯಾನ್ ಅಂತ ಎನ್ನುವ ಶಬ್ದದಿಂದ ಕರೆದದ್ದು. ಆದ್ದರಿಂದ ಈ ರೀತಿಯಲ್ಲಿ ಇಂತಹ ನಾಡಿಗಳ ಒಳಗೆ ವಾಯುದೇವರ 72,000 ರೂಪದ ಒಳಗೆ ಭಗವಂತ ಇದ್ದಾನೆ ಅಂತ ಅನುಸಂಧಾನ ಮಾಡುವುದೇ ಧ್ಯಾನದ ಪ್ರಕ್ರಿಯೆ ಅಂತ. ಮುಂದೆ ನಿನ್ನ ಸರ್ವತ್ರದಲ್ಲಿ ನೆನೆವವ ಅನ್ಯಕರ್ಮವ ಮಾಡಿದರೂ ಸರಿ ಪುಣ್ಯಕರ್ಮಗಳೆಣಿಸುವುವು ಸಂದೇಹವಿನಿತಿಲ್ಲ. ನಿನ್ನ ಸ್ಮರಿಸದೆ ಸ್ನಾನ ಜಪ ಹೋಮ ಅನ್ನ ವಸ್ತ್ರ ಗಜ ಅಶ್ವ ಭೂ ಧನ ಧಾನ್ಯ ಮೊದಲಾದ ಕಿಲ ಧರ್ಮವ ಮಾಡಿ ಫಲವೇನು ಅಂತ. ದಾನವ, ಹೌದಾ? ಹಾಗ ಇದರಲ್ಲಿ ಧರ್ಮವ ಅಂತ ಸರಿ, ದಾನವ ಮಾಡಿ ಫಲವೇನು ಅಂತ. ಸರಿ, ಏನೀಗ ಈ ಧ್ಯಾನಪ್ರಕ್ರಿಯೆ ನಿನ್ನ ಸರ್ವತ್ರದಲ್ಲಿ ನೆನೆವವ ಅಂತ. ಸರ್ವತ್ರದಲ್ಲಿ ಅಂತಂದರೆ ದೇಶ ಸರ್ವತ್ರದಲ್ಲಿ ಬೇಕಿಲ್ಲ, ದೇಹ ಸರ್ವತ್ರದಲ್ಲಿ. ಯಾಕೆ ಹಿಂದೆ ದೇಹದ ಪ್ರಕರಣವೇ ಬಂದದ್ದು. ಎಷ್ಟರಲ್ಲಿ? 7 ನುಡಿಗಳಲ್ಲಿಯೂ ಕೂಡ ದೇಹದ್ದೇ ಪ್ರಕರಣ ಬಂದದ್ದು. ತಿನ್ನತಕ್ಕಂಥ ಆಹಾರ, ನಾಡಿಗಳು, ನಾಡಿಗಳಲ್ಲಿರ್ತಕ್ಕಂಥ ರೂಪಗಳು ಅಂತ ಇದೇ ವಿಷಯ ಬಂದದ್ದು. ಆದ್ದರಿಂದ ಸರ್ವತ್ರದಲ್ಲಿ ಅಂತಂದರೆ ದೇಹದಲ್ಲಿ ಸರ್ವತ್ರ, ನಾಡಿಗಳ ಒಳಗೆ, ತಿನ್ನತಕ್ಕಂಥ ಆಹಾರದ ಒಳಗೆ. ಎರಡು ವಿಷಯ ಬಂದಿದೆ ಅಲ್ವ ಹಿಂದೆ?
ಹಾಂ ಹೌದು, ಸರಿ ಸರಿ. ನಮ್ಮ ದೇಹದ ಬಾಹ್ಯದಿಂದ ಇರತಕ್ಕಂತಹ 8 ತತ್ವಗಳು, ಅದರಲ್ಲಿ 8 ರೂಪಗಳು, ಅದು ನಮ್ಮ ದೇಹಕ್ಕೇನೆ ಸೇರಿಸಿಕೊಳ್ಳುವುದು ಅದನ್ನು ಕೂಡ. ಯಾಕಂದರೆ ಬಾಹ್ಯದಿಂದ ಭಯ ಬಾರದಿರುವಿಕೆ ಅದು ಕೂಡ ದೇಹದಲ್ಲೇ, ನಮ್ಮ ದೇಹದಲ್ಲೇ ಸೇರಿದೆ ಅಂತ ಮಾಡಿಕೊಳ್ಳುವುದು. ಇಷ್ಟನ್ನು ಒಟ್ಟಿಗೆ ದೇಹ ಅಂತ ಇಟ್ಟುಕೊಂಡರೆ ದೇಹದ ಹೊರಗಿರತಕ್ಕಂತಹ 8 ತತ್ವಗಳಲ್ಲಿ ಇರುವ ಭಗವಂತನ 8 ರೂಪವನ್ನು ಸೇರಿಸಿಕೊಂಡು ನಮ್ಮ ದೇಹ ಅಂತ ನಾವು ಚಿಂತನೆ ಮಾಡಿದರೆ ನಿನ್ನ ಸರ್ವತ್ರದಲ್ಲಿ ನೆನೆವವ. ಏನೋ ಹೋಗ್ತಾ ಇದ್ದಾನೆ, ಹೋಗ್ತಿರುವಾಗ ದಾರಿಯಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಾನಾ ರೀತಿಯ ಪ್ರಾಣಿಗಳ ಹಿಂಸೆ ನಡೀತದೆ ಅಂತ. ಅನ್ಯ ಕರ್ಮವ ಮಾಡಿದರೂ ಸರಿ ಅಂತ. ಅನ್ಯಕರ್ಮ ಅಂದರೆ ಪಾಪಕರ್ಮ ಅಂತ ಅರ್ಥ, ಅದು ಹಿಂಸೆ ಯದ್ಯಪಿ. ಈಗ ಈ ರೀತಿಯಾದ ಚಿಂತನೆ ಉಳ್ಳವ ಉದ್ದೇಶಪೂರ್ವಕವಾಗಿ ತಾನಂತೂ ಪಾಪಕರ್ಮ ಮಾಡುವುದಿಲ್ಲ. ಇನ್ನು ಪ್ರಾರಬ್ಧವಶಾತ್ ಏನಾದರೂ ಮಾಡುವ ಪ್ರಸಂಗ ಬರಬಹುದು. ಆ ಪ್ರಾರಬ್ಧವಶಾತ್ ಮಾಡುವಾಗಲೂ ಅವನು ಈ ರೀತಿಯಲ್ಲಿ ಅನುಸಂಧಾನವುಳ್ಳವನಾದರೆ, ಅಥವಾ ಅದು ಗೊತ್ತಿದ್ದು ಮಾಡುವಂಥದ್ದು, ಪ್ರಾರಬ್ಧವಶಾತು ಕೂಡ ಗೊತ್ತಿದ್ದು ಮಾಡುವಂಥದ್ದು, ಪ್ರಾರಬ್ಧವಶಾತೆ ಗೊತ್ತಿಲ್ಲದೆ ಮಾಡುವಂಥದ್ದು, ಯಾವುದು ದಾರಿಯಲ್ಲಿ ಹೋಗುವಾಗ ಪ್ರಾಣಿಗಳ ಹಿಂಸೆ ಇತ್ಯಾದಿಗಳು. ಹೀಗೇನಾದರೂ ಆದರೂ ಕೂಡ ಅದನ್ನು ಭಗವಂತ ಏನು ಮಾಡ್ತಾನೆ, ಪುಣ್ಯಕರ್ಮವನ್ನಾಗಿ ಮಾಡಿಬಿಡುತ್ತೆ. ಯದ್ಯಪಿ ಇದು ಪಾಪಕರ್ಮ. ಆ ಪಾಪಕರ್ಮ ಮಾಡಿದ ಮೇಲೆ ಅವ ಏನು ಪಾಪಕರ್ಮ ಮಾಡಿದ ಅಲ್ಲಿ ಹೋಗ್ತಿರುವಾಗ, ಸರಿ ಅಯ್ಯೋ ಪಾಪ ಬಂತು, ಇವನಿಗೆ ನರಕ ಕೊಡಬೇಕಾಗಿ ಪ್ರಸಂಗ ಬರುತ್ತೆ. ಅದಕ್ಕೆ ನಿಜವಾದ ಕ್ರಮ ನಮ್ಮಲ್ಲಿ ಪ್ರಾಯಶ್ಚಿತ್ತ, ಪಾಪಕರ್ಮ ಮಾಡುವುದು, ಆಮೇಲೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು. ಸರಿ, ಪ್ರಾಯಶ್ಚಿತ್ತ ಮಾಡಲಿಕ್ಕೆ ಒಂದೊಂದಷ್ಟು ಸಮಯ, ಪ್ರಾಯಶ್ಚಿತ್ತ ಮಾಡಿಕೊಳ್ಳಿಕ್ಕೆ ಸ್ವಲ್ಪ ಸಮಯ ಬೇಕಾ? ಒಂದಷ್ಟು ಜಪ ಮಾಡಿ ಅಂತಾರೆ, ಜಪ ಮಾಡಿ ಅದನ್ನು ಹೋಮ ಮಾಡಿ ಅಂತಾರೆ. ಜಪ ಮಾಡಲಿಕ್ಕೆ ಒಂದಷ್ಟು ಸಮಯ ಬೇಕು, ಹೋಮಕ್ಕೆ ಒಂದಷ್ಟು ಸಮಯ ಬೇಕು. ಅಷ್ಟು ಸಮಯ ಪುನಃ ವ್ಯರ್ಥ ಆಯ್ತಲ್ಲ ಈಗ. ಅದಕ್ಕೇನು ಮಾಡ್ತಾನೆ ಭಗವಂತ, ಈ ರೀತಿಯ ನೀವು ಚಿಂತನೆ ಉಳ್ಳವರ ಹಾಗಿದ್ದರೆ ಪಾಪಕರ್ಮವನ್ನೇ ಪುಣ್ಯಗಳನ್ನಾಗಿ ಮಾಡಿಬಿಡ್ತೇನೆ ಅಂತ. ಪಾಪಕರ್ಮಗಳನ್ನೇ ಪುಣ್ಯಗಳನ್ನಾಗಿ ಮಾಡಿಬಿಡ್ತಾನೆ. ಈ ಎಂಥದ್ದು ಅನ್ಯಕರ್ಮ ಮಾಡಿದ ಸರಿ ಪುಣ್ಯ, ಅದೇ ಅನ್ಯಕರ್ಮಗಳು ಪುಣ್ಯಗಳು ಎಣಿಸುವು. ಅನ್ಯಕರ್ಮವನ್ನು ಮಾಡಿ ಪಾಪ ಬಂದು ಪರಿಹಾರಕ್ಕೋಸ್ಕರ ಪ್ರಾಯಶ್ಚಿತ್ತ ಮಾಡಿ ಪಾಪ ಕಳ್ಕೊಂಡು ಮತ್ತೆ ಪುಣ್ಯ ಸಂಪಾದನೆ ಮಾಡಿ ಅಲ್ಲ, ಅದು ಎರಡು ಮೂರು ಕೆಲಸ ಆಗುತ್ತೆ. ಒಂದು ಪಾಪಕರ್ಮ ಮಾಡಲಿಕ್ಕೆ ಸಮಯ ಹೋಯಿತು, ಪ್ರಾಯಶ್ಚಿತ್ತಕ್ಕೆ ಸಮಯ ಹೋಯಿತು, ಪ್ರಾಯಶ್ಚಿತ್ತಕ್ಕೆ ಸಮಯ ಹೋಯಿತು, ಆಮೇಲೆ ಪುಣ್ಯ ಸಂಪಾದನೆಗೆ ಒಂದಷ್ಟು ಸಮಯ ಹೋಯಿತು. ಇದು ಹಾಗಲ್ಲ, ಪಾಪಕರ್ಮಗಳನ್ನೇ ಪುಣ್ಯ.
ಸಾತ್ವಂ ಪುಣ್ಯಯಸಿ ಧ್ರುವಂ. ಹೇ ಕೃಷ್ಣೆ ತ್ವಯಿ ಕೃಷ್ಣಸ್ಯ ಸನ್ನಿಧಿಂ ಕಿಂ ವರ್ಣಯಾಮಃ. ವಾದಿರಾಜರು ಕೃಷ್ಣಾ ನದಿಯನ್ನು ವರ್ಣನೆ ಮಾಡತಕ್ಕಂಥ ಪ್ರಸಂಗ. ಕೃಷ್ಣೆಯನ್ನು ನಿನ್ನ ಸಾಮರ್ಥ್ಯ ಏನು ಅಂತಂದರೆ ಪಾಪಂ ಪುಣ್ಯಯಸಿ ಧ್ರುವಂ ಅಂತ ವಾದಿರಾಜರ ಮಾತು. ಪಾಪ ಮಾಡಿ ಆಮೇಲೆ ಅಲ್ಲಿ ಹೋಗಿ ಪ್ರಾಯಶ್ಚಿತ್ತ ಅಂತ ಸ್ನಾನ ಮಾಡಿ ಅಲ್ವೇ ಅಲ್ಲ, ಪಾಪ ಹಿಡ್ಕೊಂಡು ಯಾರೋ ಪಾಪಿಗಳಿದ್ದಾರೆ, ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿದರು, ಆ ಪಾಪಗಳನ್ನೇ ಪುಣ್ಯಗಳನ್ನಾಗಿ ಮಾಡಿಬಿಟ್ಲಂತೆ ಅವರು. ಹಾಗಾದರೆ ಆ ಜುಜುಬಿ ಕೃಷ್ಣಾ ನದಿಗೇನು ಇಷ್ಟು ಸಾಮರ್ಥ್ಯ ಇರಬೇಕು ಅಂತಾದರೆ ಇವನ ಧ್ಯಾನ ಪ್ರಕ್ರಿಯೆಯಲ್ಲಿ ತೊಡಗಿರುವಾಗ ಇವನಿಗೆ ಅಷ್ಟು ಸಾಮರ್ಥ್ಯ ಇಲ್ವಾ ಅಂತ ವಾದಿರಾಜರು ಜಗನ್ನಾಥದಾಸರು ಕೇಳ್ತಾ ಇದ್ದಾರೆ. ನಮ್ಗೆ ಅಂದರೆ ನಮ್ಮ ಧ್ಯಾನ ಪ್ರಕ್ರಿಯೆ ಮಾತ್ರ ಅಷ್ಟು ಚೆನ್ನಾಗಿ ನಡೀತಿರಬೇಕು. ಏನೋ ಒಂದು ಕಡೆ ಕೂತ್ಕೊಂಡು ಇದೇನು ಚಿಂತನೆ ಮಾಡ್ತಾ ಇದ್ದಾನೆ, ನಾಡಿಗಳು, ನಾಡಿಗಳಲ್ಲಿ ವಾಯುದೇವರ ರೂಪ, ಆ ನಾಡಿಗಳಲ್ಲಿರ್ತಕ್ಕಂಥ ವಾಯುದೇವರ ರೂಪ ಎಂಥದ್ದು ಅಂತ ಅದಕ್ಕೆ ಪುರಾಣಗಳು ಏನಾದರೂ ಹುಡುಕ್ತಾ ಇದ್ದಾನೆ, ಏನಾದರೂ ಸಿಗುತ್ತಾ ಅಂತೇಳಿ. ಆ ಒಳಗಿರತಕ್ಕ ವಾಯು ಒಳಗಿರತಕ್ಕಂಥ ಭಗವಂತನ ರೂಪ ಒಂದೇ ರೀತಿಯ ಭಗವಂತನ ರೂಪ ಅಥವಾ ಬೇರೆ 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 ರೂಪಗಳು ಅಂತ ಇದಕ್ಕೆಲ್ಲಾದರೂ ದಾಖಲೆಗಳು ಸಿಗ್ತದೋ ಅಂತೇಳಿ ನೋಡ್ತಾ ಇದ್ದಾನೆ. ಸಂಧ್ಯಾ ವಂದನೆಯ ಸಮಯನೂ ತಪ್ಪಿ ಹೋಗಿದೆ, ಸ್ನಾನದ ಸಮಯನೂ ತಪ್ಪಿ ಹೋಗಿದೆ, ಹೆಂಡತಿ ಮಕ್ಕಳಿಗೆ ಏನೋ ತಂದು ಹಾಕಬೇಕು ಆ ಸಮಯನೂ ತಪ್ಪಿ ಹೋಗಿದೆ. ಒಂದು ರೀತಿಯಲ್ಲಿ ಹೆಂಡತಿ ಮಕ್ಕಳ ಉಪವಾಸಕ್ಕೆ ಕಾರಣನಾದ, ಮಕ್ಕಳು ಪಾಪ ತುಂಬ ನೊಂದುಕೊಳ್ತಾ ಇದ್ದಾವೆ, ಪಾಪ ಬಂತು ಇವನಿಗೆ, ಸಂಧ್ಯಾವಂದನೆ ಮಾಡಿದರೆ ಪಾಪ ಬಂತು ಅಂದರೆ ದಾಸರಂತ ಇದ್ದಾರೆ. ನಿತ್ಯ ನಿನ್ನ ಸರ್ವತ್ರದಲ್ಲಿ ನೆನೆವವ ಅನ್ಯ ಕರ್ಮವ ಮಾಡಿದರು ಸರಿ, ಅದು ಪುಣ್ಯಕರ್ಮಗಳೆಣಿಸುವುವು. ಪುರಾಣಾದಿಗಳ ಅವಲೋಕನ ಮಾಡ್ತಾ ಜಪಸಪಾದಿಗಳನ್ನು ಬಿಟ್ಟರೂ ಕೂಡ ಅದು ಪುಣ್ಯ. ಈ ಸಂದರ್ಭದಲ್ಲಿ ಬಿಟ್ಟ ಜಪತಪಾದಿಗಳು ಪುಣ್ಯಕರ್ಮ ಅಂತ, ಸುಮ್ಮನೆ ಸುಮ್ಮನೆ ಬಿಟ್ಟದ್ದಲ್ಲ. ಹೀಗೆ ಈ ದೃಷ್ಟಿಯಿಂದ ಜಪ ಮಾಡೋದು ಸ್ವಲ್ಪ ತಡ ಆಯಿತು, ಬೆಳಗ್ಗೆ ಸ್ನಾನ ಮಾಡೋದು ಒಂಚೂರು ತಡ ಆಯಿತು, ಅಡ್ಡಿಲ್ಲ, ನಿನಗೆ ಪುಣ್ಯ ಕೊಡ್ತೇನೆ ಎಂದ ಭಗವಂತ.
ಪಾಪಂ ಭವತಿ ಧರ್ಮೋಪಿ ಅಂತ.
ಹೌದು, ಅದನ್ನೇ, ಅದೇ ಒಂದು ಇದು.
ಹೌದು ಸ್ವಾಮಿ. ಆದರೆ ಅದು ಈ ಸಂಸಾರಾವಸ್ಥೆಯಲ್ಲಿ ಅಥವಾ ಅಪರೋಕ್ಷ ಜ್ಞಾನದ ನಂತರವ?
ಇಲ್ಲ ಇಲ್ಲ ಇಲ್ಲ, ಈಗ ಇರುವಂತೇನೆ ಆಗುತ್ತೆ.
ಈಗ ಆ ಧಾರ್ಢ್ಯ ಅವನಿಗೆ ಅಧ್ಯಯನದಲ್ಲೋ ಧ್ಯಾನದಲ್ಲೋ ಅಷ್ಟು ನಿಶ್ಚಲತೆ ಬರ್ತದೆ.
ಅಷ್ಟು ನಿಶ್ಚಲತೆ ಬಾರದಿದ್ರು ಕೂಡ ಅಷ್ಟು ಪಾಪಗಳು ಪುಣ್ಯ ಆಗಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಪಾಪಗಳು. ಉದಾಹರಣೆಗೆ ದುರ್ಯೋಧನ ಒಂದು ತಗೊಳ್ಳಿ, ದ್ರೋಣರಾಚಾರ್ಯದ ಒಂದು ತಗೊಳ್ಳಿ. ದ್ರೋಣಾಚಾರ್ಯರು ಏನು ಮಾಡಿದರು? ಒಂದಷ್ಟು ಕ್ಷತ್ರಿಯ ಹಿಂಸೆಗೆ ಕಾರಣರಾದರು, ಪುಣ್ಯವನ್ನು ಮಾಡಿದ ದೇವರದನ್ನು.
ದೇವರ ರಸ ಅಂತ ಬಂದದ್ದು ಅಪರೋಕ್ಷ ಜ್ಞಾನಿ, ಅಪರೋಕ್ಷ
ಅದನ್ನೇ ಹೇಳಿದ್ದು. ಅಂದರೆ ಅದು ಉದಾಹರಣೆ, ಅದು ಅವರಿಗೆ ಮಾತ್ರ, ಅವರು ಮಾನವರಾಗಿ ಈಗ ಹುಟ್ಟಿದ್ದಾರೆ. ನಾವು ಅವರಿಂದ ತಗೊಳ್ಳುವುದು ಇಷ್ಟನ್ನೇ. ದುರ್ಯೋಧನನ್ನು ತಗೊಳ್ಳಿ. ದುರ್ಯೋಧನ ಏನು ಮಾಡಿದ? ನಾನು ತಟಾಕಾದಿಗಳನ್ನೆಲ್ಲ ನಿರ್ಮಾಣ, ಸರೋವರ, ಕೆರೆ, ಬಾವಿಯೆಲ್ಲ ನಿರ್ಮಾಣ ಮಾಡಿದ್ದೇನೆ ಅಂತಂದ ದುರ್ಯೋಧನ. ಎಲ್ಲ ಪಾಪಕ್ಕೇನೆ ಕಾರಣ ಆಯಿತು ಅಂತಂದ. ಪಾಪಂ ಭವತಿ ಧರ್ಮೋಪಿ ಅಂತ. ಯದ್ಯಪಿ ಧಾರ್ಮಿಕ ಕೆಲಸ ಮೇಲ್ನೋಟಕ್ಕೆ ನೋಡುವಾಗ ಅದು ಪಾಪಕ್ಕೆ ಕಾರಣ ಆಯಿತು. ಅವನಿಗೆ ಅಹಂಕಾರ ಬಂತು, ನಾನು ತುಂಬ ಮಾಡಿ ಅಹಂಕಾರ ಬಂತು, ಪಾಪ ಬಂತು. ಅದು ದುರ್ಯೋಧನ ಪರೋಕ್ಷ ಜ್ಞಾನಿ ಅಲ್ಲ. ಅದು ನಮಗೆ ದೃಷ್ಟಾಂತ. ನಾವು ಕೂಡ ಅಪರೋಕ್ಷ ಜ್ಞಾನಿಗಳೇ ಆಗಬೇಕಾಗಿಲ್ಲ.
ಸ್ಮರಣೆ,
ಹೌದು, ನಾವು ಉದಾಹರಣೆ ತಗೊಳ್ಳೋಣ. ನಾವೇ ಏನೋ ಪುಸ್ತಕ ಅವಲೋಕನ ಮಾಡ್ತಾ ಇದ್ದೀವಿ ಮನೆಯಲ್ಲಿಂದ ನಾವು ತಗೊಳ್ಳೋಣ. ಸಾಯಂಕಾಲ ಸಂಧ್ಯಾ ವಂದನೆ ಸಮಯ ಬಂತು, ನಮಗೂ ಗೊತ್ತಾಗಲಿಲ್ಲ, ಸಂಧ್ಯಾ ವಂದನೆ ಸಮಯ ಗೊತ್ತಾಗಲಿಲ್ಲ. ಆವಾಗ ಪಾಪ ಬರ್ತದೆ ಅಂತ ಭಾವಿಸಬೇಡ, ಅದು ಪುಣ್ಯಕ್ಕೆ ಕಾರಣ ಆಗುತ್ತೆ.
ಸ್ಮರಣೆ ಮಾಡಿದ್ರೆ ಭಗವಂತನ ಸ್ಮರಣೆ ಮಾಡ್ತಾ ಇದ್ರೆ
ಸ್ಮರಣೆ ಯಾವುದನ್ನು ಅಂದರೆ ಅದು ಸುಮ್ಮನೆ ಎಲ್ಲ ಆಗಲಿಕ್ಕಿಲ್ಲ. ಹೀಗೆ ಕೂತ್ಕೊಂಡು ಕೆಲವರು ಸಲ ಔದಾಸೀನ್ಯದಿಂದ ಕೂಡ ಜಪ ಸ್ನಾನ ಮಾಡಲಿಕ್ಕೆ, ಸಾಯಂಕಾಲದ ಜಪ ಮಾಡಲಿಕ್ಕೆ ಔದಾಸೀನ್ಯದಿಂದ ಕೂಡ ಒಂದು ಕಡೆ ಕೂತ್ಕೊಂಡು ನಾನು ಸ್ಮರಣೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾನೆ.
ಹತ್ತಿರದಲ್ಲಿ
ಅದಲ್ಲ, ಹೌದು, ಸಹಜವಾಗಿ ಅದು ಆ ಸ್ಮರಣಕ್ಕೆ ಅಲ್ಲಿ ಇದಿಲ್ಲ, ಅವಕಾಶ ಇಲ್ಲ.
ಮಾನಸ
ಪುಸ್ತಕಾವಲೋಕನಕ್ಕೆ ಮಾತ್ರ ಅವಕಾಶ, ವಾಕ್ಯಾರ್ಥಕ್ಕೆ ಅವಕಾಶ.
ನೆನೆವವರು ನಿಮ್ಮ
ಏನೋ ಒಂದು ವಾಕ್ಯಾರ್ಥ ನಡೀತಾ ಉಂಟು. ಆ ಭಗವಂತ ನಿಂದ ಒಬ್ಬ ಎದುರಿಗೆ ಕೂತಿದ್ದಾನೆ, ಸಾಯಂಕಾಲ ಹೊತ್ತಿಗೋ ಏನೋ ಬಂದಿದ್ದಾನೆ, ಮಧ್ಯಾಹ್ನ ಹೊತ್ತಿಗೋ ಏನೋ ಬಂದಿದ್ದಾನೆ, ತುಂಬ ಜನ ಸೇರಿದ್ದಾರೆ ಊಟಕ್ಕೆ ಅಂತೆಲ್ಲ. ಇಲ್ಲಿ ಅವ ಸಿಕ್ಕಿದ ವಾಕ್ಯಾರ್ಥ ಶುರುವಾಯಿತು. ವಾಕ್ಯ ನಡೀತಾ ನಡೀತಾ ಉಂಟು, ಜನ ಕಾಯ್ತಾ ಇದ್ದಾರೆ, ತೊಂದರೆ ಇಲ್ಲ. ಜನಗಳು ಕಾದದ್ದು ಪಾಪ ಏನು ಬರೋಲ್ಲ ನಿನಗೆ, ಇದು ಪುಣ್ಯ ಕೆಲಸನೇ ಆಗುತ್ತೆ.
ಪ್ರವಚನ ಶ್ರವಣನ
ಹೌದು, ಆ ಪ್ರವಚನ ಶ್ರವಣ ಮಾಡ್ತೇವೆ, ಪ್ರವಚನ ಮಾಡ್ತೇವೆ. ಅದೇ ಸಂಧ್ಯಾ ವಂದನೆಯ ಕಾಲ, ಹೌದು, ಪುರಾಣ ಉಪನ್ಯಾಸ ಕೇಳ್ತಾ ಇರ್ತೇವೆ, ಸಂಧ್ಯಾ ವಂದನೆ ಕಾಲ ತಪ್ಪಿ ಹೋಯಿತು, ಪಾಪ ಇಲ್ಲ, ಪುಣ್ಯನೇ ಬರುತ್ತದೆ.
ಅದು ನೆನೆಯುವುದು ಅಂತ ಇಲ್ಲಿ ಶಬ್ದ ಇದೆ, ಅದಕ್ಕೆ ಹೀಗೆ ಅರ್ಥ ಮಾಡೋದು.
ನಿನ್ನ ಸರ್ವತ್ರ ನೆನೆವವರ ಎನ್ನುವುದಕ್ಕೆ ಇಷ್ಟೇ ಅರ್ಥ. ಅಲ್ಲಿ ಅನ್ಯಕರ್ಮದೊಟ್ಟಿಗೆ ನೆನೆಯುವುದನ್ನು ಸೇರಿಸಿಕೊಳ್ಳುವುದಷ್ಟೇ. ಇದು ದೇವರ ಕೆಲಸ ಮಾಡ್ತಾ ಇದ್ದೇನೆ ಅಂತ ಭಾವಿಸಿಕೊಂಡು ಉಪನ್ಯಾಸ ಮಾಡುವುದು, ದೇವರ ಕೆಲಸ ಮಾಡ್ತಾ ಇದ್ದೇನೆ ಅಂತಕೊಂಡು ಪುಸ್ತಕಾವಲೋಕನ ಮಾಡುವುದು, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ ಅಂತ ಅನಿಸ್ಕೊಂಡು ದಾರಿ ತುಳ್ಕೊಂಡು ಹೋಗುವುದು. ಆವಾಗ ಏನೋ ಹಿಂಸೆ ಆಯಿತು, ನಾನು ದೇವಸ್ಥಾನಕ್ಕೆ ಹೊರಟದ್ದು. ಹಾಗೆ ಆವಾಗ ಇದೆಲ್ಲ ಪುಣ್ಯಕರ್ಮಗಳನ್ನಾಗಿ ಮಾಡ್ತಾನೆ. ನಿನ್ನ ನೆನೆವವರ ಅದನ್ನು ಚಿಂತನೆ ಇಟ್ಟುಕೊಂಡು ತಾವು ಎಂಥ ಕೆಲಸ ಮಾಡುವಾಗ ಅದೇನಾದರೂ ಪಾಪಕರ್ಮದಂತೆ ಇದ್ದರೂ ದೇವರದನ್ನು ಪುಣ್ಯವನ್ನಾಗಿ ಮಾಡ್ತಾನೆ. ಅಂದರೆ ಅದಕ್ಕೆ ಈ ವಾಕ್ಯ ಅಲ್ಲಿಗೆ ಬರುತ್ತೆ, ನಮಗೂ ಕೂಡ ಆಗುತ್ತೆ ಅದು. ಧರ್ಮೋ ಭವತಿ ಅಧರ್ಮೋಪಿ ಅಧರ್ಮೋಪಿ ಧರ್ಮೋ ಭವತಿ ಕೃತಃ ಭಕ್ತೈ ತವ ಅಚ್ಯುತ ಪಾಪಂ ಭವತಿ ಧರ್ಮೋಪಿ ಪಾಪಂ ಭವತಿ ನ ಭಕ್ತೈ ಕೃತಃ. ಅಭಕ್ತರಿಂದ ಮಾಡಿದ್ದು ಪುಣ್ಯಕರ್ಮನೂ ಪಾಪ ಆಗುತ್ತೆ, ಭಕ್ತರಿಂದ ಮಾಡಿದ್ದು ಪಾಪಕರ್ಮವು ಪುಣ್ಯ ಆಗುತ್ತೆ ಅಂತ. ಆರೋಗ್ಯ
ಪಾಪವು ಪುಣ್ಯವಾಗಿ ಪರಿಣಾಮ ಅವನ ಅಕೌಂಟಿಗೆ
ಹೌದು, ಯಾರಿಗೆ ಯಾರು ಪಾಪ ಮಾಡಿದ, ಭಗವತ್ ಪ್ರಜ್ಞೆ ಇದ್ದುಕೊಂಡು ಯಾರು ಪಾಪ ಮಾಡಿದ, ಭಗವತ್ ಪ್ರಜ್ಞೆ ಇಟ್ಟುಕೊಂಡು ಯಾರು ಪಾಪ, ಯಾರಿಂದ ಪಾಪ ಆಯಿತು, ಆ ಪಾಪ ಪುಣ್ಯವಾಗಿ ಪರಿವರ್ತನೆ ಆಗುತ್ತೆ.
ಮಾಡಿದ್ದಾನೆ ಅವನ.
ಇವನದ್ದೇ, ಇವನ ಅಕೌಂಟಲ್ಲಿ ಪಾಪ ಬಿದ್ದಿತ್ತು, ದೇವರು ಮತ್ತೆ ನೋಡಿದ, ಯಮ ಕೊಂಡೋಗಿ ದೇವರ ಹತ್ರ ಕೊಟ್ಟ. ದೇವರು ನೋಡಿದ, ಈ ಸಾತ್ವಿಕ ಪಾಪ ಮಾಡಿದ್ದಾನೆ, ಸಂದರ್ಭ ಯಾವುದು ಅಂತ ಕೇಳಿದ ಯಮನ ಹತ್ರ. ಯಮ ಅಂದ, ಸಂಧ್ಯಾ ವಂದನೆ ಸಮಯ ಬಂದಿತ್ತು, ಆದರೂ ಪುಸ್ತಕ ಅವಲೋಕನ ಮಾಡ್ತಿದ್ದಾನೆ, ಹೌದಾ, ಅದನ್ನು ಪುಣ್ಯ ಮಾಡಿಬಿಡು ಅಂತ. ಇವನದ್ದೇ, ಈ ಜೀವನದ್ದೇ, ಅದನ್ನು ಪುಣ್ಯವನ್ನಾಗಿ ಮಾಡಿಬಿಡು ಅಂತ. ಆಯಿತು, ಮಾಡಿಬಿಟ್ಟು ಅಂತ
ಸಂಧ್ಯಾವಂದನೆ ಸಮಯ ತಪ್ಪಿದರೂ ಕೂಡ ಆಮೇಲೆ ಸಂಧ್ಯಾವಂದನೆ ಮಾಡ್ಬೋದಲ್ವಾ?
ಮಾಡಬೇಕು. ಅದಕ್ಕೆ ನಮ್ಮಲ್ಲಿ ಕೆಲವರಿದ್ದಾರೆ, ಸಂಧ್ಯಾ ವಂದನೆಯನ್ನು ತಪ್ಪಿಸಿಯೇ ಮಾಡುವುದು, ಕಾಲ ತಪ್ಪಿ, ಯಾಕೆ ಅದರಲ್ಲಿ ಪ್ರಾಯಶ್ಚಿತ್ತ ಅರ್ಘ್ಯ ಉಂಟು ಅಂತ, ಪ್ರಾಯಶ್ಚಿತ್ತ ಅರ್ಘ್ಯ ವ್ಯರ್ಥ ಆಗಬಾರ್ದು ಅಂತೇಳಿ ಸಂಧ್ಯಾ ವಂದನೆ ಪುರುಷೊತ್ತಿದ್ರು ತಪ್ಪಿಸಿಯೇ ಮಾಡ್ತಾರೆ ಕೆಲವರು.
ಅದು ಪುಣ್ಯ ಕೆಲಸ ತಾನೆ. ಆ ಮಂತ್ರ ವ್ಯರ್ಥ ಆಗೋದು ಬೇಡ ಅಂತ.
ಆ ಮಂತ್ರ ವ್ಯರ್ಥ ಆಗೋದು ಬೇಡ ಅಂತೇಳಿ ಕಾಲ ತಪ್ಪಿಸಿ ಮಾಡ್ತಾರೆ ಅವ, ಯಾಕೆಂದರೆ ಪ್ರಾಯಶ್ಚಿತ್ತ ಅರ್ಘ್ಯ ವ್ಯರ್ಥ ಆಗಬಾರ್ದು ಅಂತ. ಹಾಗೆ
ಹೆಣ್ಣು ಮಕ್ಕಳಿಗೆ ಈ ಧರ್ಮಗಳೇ ಯಾವುವು ಅಂದರೆ ನಾವು ಇವಾಗೇನೋ ಪುಸ್ತಕ ಅವಲೋಕನ ಲಕ್ಷ್ಮೀ
ಅಂದರೆ
ಅದೇ ಹೇಳಿ
ಶೋಭಾನ ಓದ್ತಾ ಇದ್ದೀವಿ.
ನಿಮಗೂ ಎಲ್ರಿಗೂ ಕಾಲೇ ಸರ್ವಂ ಸಮಾಚರ್ಯತೆ. ಕಾಲ ತಪ್ಪಿತೋ ಪಾಪ ಉಂಟು. ಪುಸ್ತಕ ಅವಲೋಕನ ಮಾಡ್ತಾ ಇದ್ದರೆ ಕಾಲ ತಪ್ಪಿದ್ರೂ ಪಾಪ ಇಲ್ಲ, ಎಲ್ರಿಗೂ ಸಮಾನ ಅದು.
ಸಾಯಂಕಾಲ ದೇವ್ರ ದೀಪ ಹಚ್ಚಿ ಮತ್ತೆ ಇದೆಲ್ಲ ನೋಡ್ತಾ ಇರ್ತೇವೆ.
ಅದನ್ನೇ ಹೇಳಿದ್ದು. ಸಂಧ್ಯಾ ವಂದನೆ ಕಾಲದಲ್ಲಿ ದೇವರಿಗೆ ದೀಪ ಹಚ್ಚಬೇಕು. ಆ ಕಾಲದಲ್ಲಿ ಪುಸ್ತಕ ಅವಲೋಕನ ಮಾಡ್ತಾ ಇದ್ದೀರಾ, ಅದು ಪಾಪ ಆಗೋಲ್ಲ, ಪುಣ್ಯನೇ ಆಗುತ್ತೆ. ನಮ್ಮದೇ ಮಗು ಸಾಯಂಕಾಲ ದೇವರಿಗೆ ದೀಪ ಹಚ್ಚುವ ಸಮಯ, ನಮ್ಮದೇ ಮಗು ಜ್ವರದಿಂದ ಬಳಲ್ತಾ ಉಂಟು, ನಡುಗುತ್ತಾ ಉಂಟು ನಮ್ಮದೇ ಮಗು. ಆವಾಗ ಮಗುವನ್ನಲ್ಲೇ ಬಿಟ್ಟು ದೇವರ ದೀಪ ಹಚ್ಚುತ್ತೇನೆ ಅಂತ ಹೋಗುವುದಲ್ಲ, ಮಗುವಿನ ಆರೈಕೆ ಮಾಡಬೇಕು. ದೇವರು ಸಂಧ್ಯಾ ಇದು ದೀಪ ಹಚ್ಚದಿದ್ದಂಥ ಪಾಪವನ್ನು ಪುಣ್ಯವನ್ನಾಗಿ ಮಾಡಿಬಿಟ್ಟು
ಆರೈಕೆ ಮಾಡುವಾಗ ಮಾತ್ರ ದೇವರ ಚಿಂತನೆ.
ದೇವರ ಚಿಂತನೆ ಇಟ್ಟುಕೊಂಡು ಆರೈಕೆ ಮಾಡಬೇಕು. ಇದು ಒಂದು ದೇವರ ಪೂಜೆ ಮಾಡ್ತಾ ಇದ್ದೇನೆ ಅಂತ ಅನುಸಂಧಾನದಿಂದ ಮಗುವಿನ ಆರೈಕೆ ಅಂತ ಅದೇ ದೇವರ ಅನುಸಂಧಾನ, ಅದನ್ನೇ ದೇವರ ಅನುಸಂಧಾನ ಅಂತ ಹೇಳೋದು.
ಇದು ಕೃಷ್ಣಂಗೆ ಮಾಡ್ತಾ ಇದ್ದೀನಿ ಅನ್ನೋ ಅನುಸಂಧಾನ.
ನಿನ್ನ ಸರ್ವತ್ರದಲ್ಲಿ ನೆನೆವವ, ಅದಕ್ಕೆ ಅಂದು ಸರ್ವತ್ರ ಅಂದ್ರೆ ಯಾವ ಕಾಲ ಯಾವ ದೇಶ ಅಂತ ಹೇಳಲಿಕ್ಕೆ ಬರುವುದಿಲ್ಲ ಒಟ್ಟಿಗೆ. ನಿನ್ನ ಸರ್ವತ್ರದಲ್ಲಿ ನೆನೆವವ ಅನ್ಯಕರ್ಮವ ಮಾಡಿದರೂ ಸರಿ, ಅದು ತಪ್ಪಲ್ಲ. ಅನ್ಯಕರ್ಮ ಮಾಡಿದರೂ ಅದು ಸರಿ, ತಪ್ಪಲ್ಲ ಅಂತ ಸರಿ. ಹಾಂ, ಸರಿ ಅಂತಾದರೆ ಪುಣ್ಯ ಬರಬೇಕಲ್ಲ. ಹೌದು, ಪುಣ್ಯಕರ್ಮಗಳೆಣಿಸು ಆಯ್ತಲ್ಲ, ಅದೇ ಪುಣ್ಯಕರ್ಮಗಳು ಅಂತ ಆಗಿಬಿಡ್ತವೆ. ಅಲ್ಲ, ನೀನು ಪುಸ್ತಕಾವಲೋಕನ ಮಾಡ್ತಿದ್ದದ್ದು, ಜಪ ಮಾಡಲೇ ಇಲ್ಲ ಆ ಹೊತ್ತಿಗೆ, ನಾನು ಪುಣ್ಯಕರ್ಮನೇ ಮಾಡ್ತಿದ್ದದ್ದು ಅಂತಂದ. ಅದು ಪುಣ್ಯಕರ್ಮ, ಇದೇ ಪುಣ್ಯಕರ್ಮ ಆವಾಗ ಅಂತ. ಪುಣ್ಯಕರ್ಮವ ಎಣಿಸುವವು ಸಂಶಯ ಪಡಲೇಬೇಡ. ಅಲ್ಲ, ಈಗ ನಾನು ಇವ ವಾಕ್ಯಾರ್ಥಕ್ಕೆ ಇವ ಬಂದಿದ್ದಾನೆ, ಒಬ್ಬ ಮಾಯಾವಾದಿ ಭಗವನ್ ನಿಂದಕ ಬಂದಿದ್ದಾನೆ, ಇವನ ಹತ್ರ ವಾಕ್ಯಾರ್ಥ ಮಾಡುವುದಾ ಅಲ್ಲ ನಾನೀಗ ದೇವರ ಪೂಜೆಗೆ ಎದ್ದುಕೊಂಡು ಹೋಗುವುದಾ? ಸಂಶಯ ಪಡಬೇಡ, ವಾಕ್ಯಾರ್ಥ ಮಾಡು, ಸಂದೇಹವಿಂತಿಲ್ಲ. ನಿನ್ನ ಸ್ಮರಿಸದೆ ಏನು ಗಂಟೆ ಆಯಿತು ಅಂತಂದ, ದಬ್ಬ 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 ಅಂತ 5-6 ಕೊಡ ನೀರು ಹಾಕ್ಕೊಂಡ, ತಲೆಗೆ ಮೈ ಬರೆಸಿದ್ರೆ ಮೈಲಿಗೆ ಆಗುತ್ತೆ ಅಂದ, ಸೀದಾ ಹೋದ ದೇವರ ಕೋಣೆಗೆ ಹೋಗಿ ಏನು ಸ್ನಾನ, ಜಪ, ಹೋಮ, ಅನ್ನ, ವಸ್ತ್ರ, ಗಜ, ಅಶ್ವ, ಭೂ, ಧನ, ಧಾನ್ಯ, ಇಷ್ಟೆಲ್ಲ ಲೋಕದಲ್ಲಿ ದಾನ ಮಾಡುವವರಿದ್ದಾರೆ ಅಂತ ಅದನ್ನೇ ಲೆಕ್ಕ, ಅದನ್ನೇ ತೋರಿ ಎಷ್ಟೆಲ್ಲ ದಾನ ಮಾಡ್ತಾರೆ ಅಂತ ಅಷ್ಟನ್ನು ತೋರಿಸಿಕೊಟ್ರು ಅಂತ. ಧಾನ್ಯ ಮೊದಲಾದ ಇನ್ನೂ ಏನಾದರೂ ಇದ್ದರೆ ನಿಮ್ಮಲ್ಲಿ ಅಖಿಲ ದಾನವ ಮಾಡಿ, ಅಖಿಲ ದಾನವ ಮಾಡಿ, ನಿನ್ನ ಸ್ಮರಿಸದೆ ಅಖಿಲ ದಾನವ ಮಾಡಿ ದಾನವ ಅಂತಂದ್ರು. ಹಾಗೆ ದಾನವನಾಗುವುದು ಹೇಗೆ ಅಂತಂದರೆ ದಾನ ಮಾಡಿ ದಾನವನಾಗು ಅಂತಂದ್ರು ಜಗನ್ನಾಥ ದಾಸರು ಅಂತ. ಯಾವಾಗ ದಾನ ಮಾಡಿ ದಾನವನಾಗುವುದು? ನಿನ್ನ ಸ್ಮರಿಸದೆ ಅಂತ. ಪುಸ್ತಕಾವಲೋಕನವೇ ಮಾಡ್ತಾ ಇದ್ದಾನೆ, ಪುರಾಣದ ಬಗ್ಗೆ ಪುರಾಣವನ್ನು ಏನು ವಿಮರ್ಶೆ ಮಾಡ್ತಾ ಇದ್ದಾನೆ. ತಲೆಯಲ್ಲಿ ಮಾತ್ರ ನಾಳೆ ವಾಕ್ಯಾರ್ಥ ಉಂಟು, ನಾ ಸಭೆಯಲ್ಲಿ ನಾನು ಮೆರೀಬೇಕು ಅಂತ, ಸಂಭಾವನೆ ತುಂಬ ಸಿಗುತ್ತೆ ಹಾಗಿದ್ದರೆ ಅಂತ ತಲೆಯಲ್ಲಿ ಬಂದು ಮಾಡಿದ ದಾನವ ಅಂತದೇ ಪುಸ್ತಕಾವಲೋಕನವೇ ಮಾಡ್ತಿದ್ದಾನೆ, ಅದು ದಾನವ ಅಂತ. ಆದ್ದರಿಂದ ಧರ್ಮ ಬಹಳ ಸೂಕ್ಷ್ಮ ಅಂತಾರೆ, ಧರ್ಮಸ್ಯ ಸೂಕ್ಷ್ಮ ಗತಿ ಅಂತ ಹಿರಿಯರು ಹೇಳಿದ್ರು. ಅದರಿಂದ ಜಗನ್ನಾಥ ದಾಸರ ಹಾಂ
ಆ ಶಬ್ದ ನೋಡಿ ಗುರುಗಳು, ಸಂದೇಹ ಇನಿತಿಲ್ಲ ಅಂತ ಒತ್ತಿ ಹೇಳಿದ್ದಾರೆ.
ಹಾಂ
ಸುಮ್ಮನೆ ಸಂದೇಹ ಇಲ್ಲ ಅಂತ ಅಷ್ಟೇ ಹೇಳಿದ್ದಾರೆ.
ಹಾಂ ಎಳ್ಳಷ್ಟು ಸಂಶಯ ಇಲ್ಲ ಅಂತ, ಅದು ಎಳ್ಳಷ್ಟು ಅಂತ ಅರ್ಥ. ನಾವು ಹೇಳೋದುಂಟಲ್ಲ, ಖಂಡಿತ ಸಂಶಯ ಇಲ್ಲ ಅಂತಲೂ ಒಂದು, ಎಳ್ಳಷ್ಟು ಸಂಶಯ ಇಲ್ಲ ಅಂತ ನಮ್ಮಲ್ಲಿ ಉಂಟು. ಸಂಶಯ ಇಲ್ಲ ಅಂತ ಸಾಮಾನ್ಯ ಹೇಳುವುದುಂಟು, ಆಮೇಲೆ ಎಳ್ಳಷ್ಟು ಸಂಶಯ ಇಲ್ಲ ಅಂತ ಅದನ್ನೇ ದಾಸರು ಒತ್ತಿ ಹೇಳಿದ್ದಾರೆ. ಅಂದರೆ ದಾಸರು ಹಾರ್ದಿಕವಾಗಿ ಒಂದು ಕಾಟಾಚಾರಕ್ಕೆ ಹೇಳಿದ್ದಲ್ಲ, ಇದು ಕ್ರಮ ಹೀಗೆಯೇ ಶಾಸ್ತ್ರದ ನಿಯಮ ಎನ್ನುವುದನ್ನು ದಾಸರು ತಿಳಿಸ್ತಾ ಇದ್ದಾರೆ. ಅರ್ಥವಾದ ಅಲ್ಲ, ಸಹಜವಾದ ವಾದ ಇದು ಅಂತ. ಅರ್ಥವಾದ ಅಂದರೆ ಹೊಗಳುವುದು ಅಂತ ಅಷ್ಟೇ, ಇದು ಅರ್ಥವಾದ ಅಲ್ಲ, ಸಹಜವಾದ ವಾದ ಅಂತ. ಸಾಕು. ನಾರಾಯಣ.
ಅಖಿಲ ದಾನ ಅಂತಂದರೆ ಸರ್ವಸ್ವದಾನ ಅಂತ ಒಂದು ಕೆಲವೆಲ್ಲ ಉಂಟು.
ಹೌದಾ?
ಹಾಗೆ ದಾನ
ಮೊದಲಾದ ಅಕ್ಷೀಣ ದಾನ, ಇನ್ನು ಸರ್ವಸ್ವ ದಾನ ಅಂತ ಉಂಟ.
ಕೆಲವರದೆಲ್ಲ ಇಷ್ಟು ವರ್ಷ.